ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರಾಜ್ಯದಲ್ಲಿ ಹಲವೆಡೆ ನದಿಗಳು ಉಕ್ಕಿ ಹರಿಯುತ್ತಿರುವುದರಿಂದ ರೈತರಿಗೆ ಬೆಳೆ ಹಾನಿಯಾಗುತ್ತಿದೆ. ಹೌದು, ಈ ಒಂದು ಮಾಹಿತಿ ಬಂದಿದ್ದು ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತೊಂದು ಪ್ರಮುಖವಾದ ಸುದ್ದಿಯೂ ಕೂಡ ನಿಮಗೆ ಸಿಗಲಿದೆ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೌದು, ರಾಜ್ಯದಲ್ಲಿ ಮಲಪ್ರಭಾ ಹಾಗೂ ಘಟಪ್ರಭಾ ಹೀಗೆ ವಿವಿಧ ಒಂದು ನದಿಗಳು ಉಕ್ಕಿ ಹರಿಯುವುದರಿಂದ ರೈತರಿಗೆ ಹಾನಿ ಈಡಾಗುತ್ತಿದೆ. ಹೌದು, ಕಳೆದ ವರ್ಷ ಬರಗಾಲದಿಂದ ರೈತನ ಬೆಳೆ ಒಣಗಿ ಹೋಗಿದ್ದಲ್ಲಿ ಈ ವರ್ಷ ನದಿಗಳು ಉಕ್ಕಿ ಹರಿಯುವುದರಿಂದ ರೈತನ ಬೆಳೆ ಹಾನಿಗೆ ಈಡಾಗುತ್ತಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹೀಗಾಗಿ ವಿಮಾ ಕಂಪನಿಗಳಿಗೆ ರೈತರು ನೋಂದಣಿಯಾಗಬೇಕು ಎಂದು ವಿಮಾ ಕಂಪನಿ ಮತ್ತು ಕರ್ನಾಟಕ ಸರ್ಕಾರ ಮಾಹಿತಿಯನ್ನ ಹಾಕುತ್ತಿದೆ. ಹೌದು, ಮಾಹಿತಿಯನ್ನ ಸೂಚನೆಯನ್ನ ವಿವಿಧ ಒಂದು ರೈತ ಸಂಪರ್ಕ ಕೇಂದ್ರ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಸೂಚನೆಯನ್ನ ಹಾಕಿ ರೈತರಿಗೆ ತಿಳಿಸುತ್ತಿದೆ. ಹಾಗೆ ಈ ಒಂದು ಹಿನ್ನೆಲೆಯಲ್ಲಿ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಕೂಡ ಮಾಡಿಸಬಹುದಾಗಿದೆ.
ಹೌದು, ಸಾಕಷ್ಟು
ಸಾಕಷ್ಟು ಜಮೀನು ಇದ್ದಲ್ಲಿ 1 ಹೆಕ್ಟೇರ್ಗೆ ಮಾತ್ರ ಬೆಳೆ ವಿಮೆಯನ್ನ ನೋಂದಣಿಯನ್ನ ಕೂಡ ರೈತ ಮಾಡಿಕೊಳ್ಳಬಹುದಾಗಿದೆ. ನಿಮ್ಮ ಬೆಳೆ ಯಾವುದು ಇರುತ್ತದೆ ಅದಕ್ಕೆ ಕಂತಿನ ಮೊತ್ತವನ್ನು ನೀವು ಪಾವತಿಯನ್ನ ಮಾಡಿ ವಿಮೆಯನ್ನ ಮಾಡಿಕೊಳ್ಳಬಹುದಾಗಿದೆ. ಒಂದು ವೇಳೆ ನಿಮ್ಮ ಬೆಳೆ ಏನಾದರೂ 30%ಗಿಂತ ಹೆಚ್ಚು ಹಾನಿಗೆ ಈಡಾಗಿದ್ದಲ್ಲಿ ನಿಮಗೆ ಸಂಪೂರ್ಣ ಪ್ರಮಾಣದ ವಿಮೆ ಮೊತ್ತವೂ ಕೂಡ ಸಿಗಲಿದೆ. ಹೌದು, ರಾಜ್ಯದಲ್ಲಿ ಇದೀಗ ವಿಮೆ ಪ್ರಾರಂಭವಾಗಿದ್ದು ರೈತ ತನ್ನ ಬೆಳೆಗಳಿಗೆ ವಿಮೆಯನ್ನು ಕೂಡ ಮಾಡಿಸಿಕೊಳ್ಳಬಹುದಾಗಿದೆ. ಹೌದು, ಈ ಒಂದು ಬೆಳೆ ವಿಮೆಯನ್ನು ಮಾಡಿಸಲು ರೈತನಿಗೆ ಕೊನೆಯ ಅವಕಾಶವನ್ನು ನೀಡಲಾಗಿದೆ. ಹೌದು, ಇದೇ ಆಗಸ್ಟ್ 16 ಕೊನೆಯ ದಿನಾಂಕವಾಗಿದೆ ಎಂಬುದು ರಾಜ್ಯ ಸರ್ಕಾರ ತಿಳಿಸಿದೆ. ಕೆಲವೊಂದು ಬೆಳೆಗಳಿಗೆ ಆಗಸ್ಟ್ 10 ಕೂಡ ಕೊನೆಯ ದಿನಾಂಕ ಎಂದು ಹೇಳಲಾಗುತ್ತಿದೆ. ನಿಮ್ಮ ನಿಮ್ಮ ವಿಮಾ ಕಂಪನಿಗಳಿಗೆ ಅನುಗುಣವಾಗಿ ನಿಮ್ಮ ಒಂದು ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಬೇರೆ ಬೇರೆ ದಿನಾಂಕಗಳು ಕೂಡ ಇರುತ್ತದೆ. ಒಟ್ಟಿನಲ್ಲಿ ಆಗಸ್ಟ್ 16ರ ಒಳಗಾಗಿ ರೈತ ಈ ಮುಂಗಾರು ಹಂಗಾಮಿನಲ್ಲಿ ಬೆಳೆದಿರುವ ಬೆಳೆಗಳನ್ನು ವಿಮೆಗೆ ಒಳಪಡಿಸಿಕೊಳ್ಳಬಹುದಾಗಿದೆ. ನಿಮಗೆ ವಿಮಾ ಮೊತ್ತವೂ ಕೂಡ ಸಿಗಲಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದ.